ಬನ್ನಪ್ಪ ಪಾರ್ಕ್ ರೋಡ್ ಅಂತ ಇದು. ಆ ರೋಡ್ ಆಗ್ದಿರೋದ್ರಿಂದ ಅಲ್ಲಿರೋ ಟ್ರಾಫಿಕ್ ಎಲ್ಲ ಈ ರೋಡ್ ಬರ್ತಾರೆ.
ಟೂ ವೀಲರಲ್ಲಿ ಓಡಬೇಕಾದ್ರೆ ಹರಸಾಹಸ ಮಾಡಬೇಕು.
ಕಾಂಟ್ರಾಕ್ಟರ್ ಕೇಳಿದ್ರೆ ಮಾಡ್ತಾ ಇದೀವಿ ಕೆಲಸ, ಮಾಡ್ತೀರಿ ಮಾಡ್ತೀರಿ ಅಂತೆ.
ಮಳೆ ಬಂದ್ರೆ ಅಂತೂ ಯಾರು ಓಡಾಡಕ್ಕಾಗಲ್ಲ, ನಡ್ಕೊಂಡು ಓಡಾಡೋದಂತೂ ದುಸ್ಸಾಹಸ.
ಸುಮ್ಮನೆ ಸಾರ್ವಜನಿಕರಿಗೆಲ್ಲ ತೊಂದರೆ ಕೊಡ್ತಾರೆ. ಕಬ್ಬನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಇದು ಬನ್ನಪ್ಪ ಪಾರ್ಕ್ ಲೈನ್ ಅಂತ, ಇದು ಬನ್ನಪ್ಪ ಪಾರ್ಕ್ ರೋಡ್ ಅಂತ. ಇದು ಏನಾಗಿದೆ, ಆ ರೋಡ್ ಅಗ್ದು ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಆ ರೋಡ್ ಅಗ್ದಿರೋದ್ರಿಂದ ಅಲ್ಲಿರೋ ಟ್ರಾಫಿಕ್ ಎಲ್ಲ ಈ ರೋಡ್ ಬರ್ತಾರೆ. ಈ ರೋಡಲ್ಲಿ ಬಂದುಬಿಟ್ಟು ಎಷ್ಟು ಗಲೀಜು ಮಾಡಿದ್ದಾರೆ ಅಂದರೆ, ಮಳೆ ಬಂತಂದ್ರು ಫುಲ್ ಗಲೀಜು, ಬಟ್ಟೆಗಳಂತೂ ಒಂದು ಚೆನ್ನಾಗಿರಲ್ಲ, ಹಂಗಿರತ್ತೆ. ನೋಡಿ ಎಷ್ಟು ಹಳ್ಳ ಬೀಳ್ತೈತೆ ನೋಡಿ, ಎಷ್ಟೆಷ್ಟು ಹಳ್ಳ ಇರುತ್ತೆ. ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ, ಸಾರ್ವಜನಿಕರು ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಆಗಿದೆ ಕಬ್ಬನ್ಪೇಟೆ ಒಳಗಡೆ. ಇದಕ್ಕೆ ಯಾರು ನೋಡೋರಿಲ್ಲ. ಕಾಂಟ್ರಾಕ್ಟರ್ ಕೇಳಿದರೆ ಮಾಡ್ತಾ ಇದ್ದೀರಿ ಕೆಲಸ, ಮಾಡ್ತೀರಿ ಮಾಡ್ತೀರಿ ಅಂತೆ. ತಿಂಗಳಂಗಟ್ಲೆ ಕೆಲಸ ಮಾಡ್ತಾರೆ. ಒಂದು ಎರಡು ದಿನ ಒಂದು ವಾರದಲ್ಲಿ ಆಗೋ ಕೆಲಸ ಒಂದೊಂದು ತಿಂಗಳು ತಿಂಗಳು ಒಂದೊಂದು ವರ್ಷ ಮಾಡ್ತಾರೆ. ಹೇಳೋರಿಲ್ಲ, ಕೇಳೋರಿಲ್ಲ. ಕೇಳಿದ್ರೆ ಬಿಲ್ಗಳು ಪಾಸ್ ಆಗಲ್ಲ, ಇದು ಮಾಡಲ್ಲ ಅಂತಾರೆ. ಮತ್ತೇನಕ್ಕೆ ಕೆಲಸಗಳು ಕೊಡಬೇಕು, ಏನಕ್ಕೆ ರೋಡ್ಗಳು ಅಗಿಬೇಕು? ಕೆಲಸ ಮಾಡಂಗಿದ್ರೆ ರೋಡ್ ಅಗಿಬೇಕು. ಸುಮ್ಮನೆ ಸಾರ್ವಜನಿಕರಿಗೆಲ್ಲ ತೊಂದರೆ ಕೊಡ್ತಾರೆ.
ಇಲ್ಲಿ ನಮ್ಮ ಬನ್ನಪ್ಪ ಪಾರ್ಕ್ ರೋಡಲ್ಲಿ ಏನಾಗಿದೆ, ರೋಡು ತುಂಬ ಹದಗೆಟ್ಬಿಟ್ಟಿದೆ. ಈ ಮೈಸೂರು ಬ್ಯಾಂಕ್ ಚೌಕದಿಂದ ನಾವು ಲೆಫ್ಟು ಇಪ್ಪತ್ತೊಂದನೇ ಕ್ರಾಸಿಂದ ಹದಿನೈದನೇ ಕ್ರಾಸ್ ತನಕ ರೋಡು ಟೂ ವೀಲರಲ್ಲಿ ಓಡಬೇಕಾದ್ರೆ ಹರಸಾಹಸ ಮಾಡಬೇಕು. ರಸ್ತೆನೂ ಅಷ್ಟೇ ದುರಸ್ಥಿತಿ ಹಾಳಾಗಿ ಸುಮಾರು ಎರಡು ಮೂರು ವರ್ಷ ಆಗಿದೆ. ಮಳೆ ಬಂದರೆ ಅಂತೂ ಯಾರೂ ಓಡಾಡೋಕ್ಕಾಗಲ್ಲ, ನಡ್ಕೊಂಡು ಓಡಾಡೋದಂತೂ ದುಸ್ಸಾಹಸ. ದಯವಿಟ್ಟು ಇದಕ್ಕೆ ಯಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಇದಕ್ಕೆ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ನಿವಾಸಿಗಳಿಗೆ ಭಾಳ ತೊಂದರೆ ಇದೆ ನೋಡಿ ಸರ್. ಎಷ್ಟು ಸಾರಿ ಹೇಳಿದ್ರೂ ಇದೆ. ಸುಮಾರು ಸಾರಿ ನಾವು ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಈಗೋ ಆಗೋ ಅಂತಾರೆ, ಯಾರೂ ನೋಡ್ತಾ ಇಲ್ಲ.